Hi ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವಾಗ ಗೋವಾಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ಕಾರಲ್ಲೇ ಹೋಗ್ತಾ ಇರೋದು. ಊಟಕ್ಕೆ ಅಂದ್ಬಿಟ್ಟು ನಿಲ್ಸಿದ್ದೀವಿ ಇವಾಗ. ಇಲ್ಲಿಂದ ಊಟ ಮಾಡಿಕೊಂಡು ನಾವೀಗ ಹೊರಡ್ತೀವಿ. ನೈಟ್ ಹೊರಟಿರೋದು, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಲೆವೆನ್ ಅಥವಾ ಟ್ವೆಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ನೋಡೋಣ ಗೋವಾದಲ್ಲೆಲ್ಲ ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನ ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. See you.
Actually ಈ ಒಂದು ಬ್ಲಾಗ್ ಬಂದು ಲಾಸ್ಟ್ ಅಕ್ಟೋಬರು ಅಂದರೆ ದಸರಾ ಲೀವಲ್ಲಿ ನಾವು ಗೋವಾ ಹೋಗಿದ್ದು. ಸೊ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಏನು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಲಾಸ್ಟ್ ಅಕ್ಟೋಬರ್ ನವಂಬರ್ ಟೈಮಲ್ಲಿ ಅಪ್ಲೋಡ್ ಮಾಡಿದಂಥ ಒಂದಷ್ಟು ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೆ, ಗೋವಾ ಹೋಗಿದ್ವಿ, ಆ ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡಿಲ್ಲ, ಯಾವಾಗಾದರೂ ಟೈಮ್ ಬಂದಾಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ಆವಾಗಲೇ ನಾನು. ಸೊ ಆ ಟೈಮು ಇವಾಗ ಬಂದಿದೆ. ಸೊ ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ನಾವು ನಾನು ಮತ್ತು ಪನ್ನೀರ್ ಗ್ರೇವಿ ಇದೆಲ್ಲದನ್ನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ವಿ. ಹೋಟೆಲಲ್ಲಿ ಸ್ಟಾಪ್ ಮಾಡಿದ್ವಲ್ಲ. ಆ್ಯಕ್ಚುಲಿ ನಾವು ಕಾರಲ್ಲಿ ಹೋಗೋದ್ರಿಂದ ಇವಾಗ ಡಿನ್ನರ್ನೆಲ್ಲ ಮುಗಿಸ್ಕೊಬಿಟ್ಟು ಇನ್ನು ಗಾಡೀಲಿ ಕುತ್ಕೊಂಡ್ರೆ ಇನ್ನು ಫುಲ್ಲು ಹೋಗ್ಬೋದಲ್ಲ, ಸೊ ಸ್ಟಾಪ್ ಕೊಡ್ದಂಗೆ. ಸೊ ಹಾಗಾಗಿ ಇಲ್ಲಿ ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಕೂಡ ಕಾರಲ್ಲಿ ಹೋಗಿಲ್ಲ, ಇದೇ ಫಸ್ಟ್ ಟೈಮು ಫ್ಯಾಮಿಲಿ ಅಂತ ಹೋಗ್ತಾ ಇರೋದು.
ಗೈಸ್, ನೀವು ನೋಡ್ತಾ ಇರ್ಬೋದು ನಾವು ಗೋವಾ ಹೋಗೋದಕ್ಕೆ ಕಾರಲ್ಲೇ ಹೋಗ್ತಾ ಇದೀವಲ್ಲ. ಸೊ ಹಾಗಾಗಿ ನಾವು ಈ ರೀತಿ ಬೆಡ್ ಥರ ಮಾಡ್ಕೊಬಿಟ್ಟಿದೀವಿ. ಮುಂದೆ ಎರಡು ಸೀಟು ಮತ್ತು ಹಿಂದೆ ಎರಡು ಸೀಟ್ ಎರಡೂ ಫೋಲ್ಡ್ ಮಾಡಿ. ಅದರಲ್ಲೂ ಮಕ್ಕಳು ಬೇರೆ ಇದ್ದಾರಲ್ಲ, ಸೊ ದುಬಿ ಕಪ್ಪುಗೆಲ್ಲ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ನಾವು ಮಲ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ನೈಟ್ ಜರ್ನಿ ಮಾಡ್ತಾ ಇರೋದ್ರಿಂದ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀವಿ. ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ದುಬಿ ಕಪ್ಪು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಲ್ಕೋಬೋದು. ಬೆಳಗ್ಗೆ ಹೋಗೋವರೆಗೂ ಆರಾಮಾಗಿ ನಿದ್ದೆ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಲೈಟ್ ಬರ್ತಾಯ್ತಾ? ಹಾಂ ಬರ್ತಾಯ್ತಾ? ನೀವು ಏನಾದರೂ ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದೀರಾ ಅಂದರೆ ನೀವು ನೋಡಿ ಈ ಥರ ಒಂದು ಬೆಡ್ ಹಾಕ್ಕೊಂಡು ಆರಾಮಾಗಿ ಮಲ್ಕೊಂಡು ನೈಟು ಟ್ರಾವೆಲ್ ಮಾಡ್ಬೋದು. ನಿಮ್ಗೊಂದು ಐಡಿಯಾ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಓಕೆ, ನೀವು ಈ ಥರ ಮಾಡ್ಬೋದು, ಒಂದು ಐಡಿಯಾ ಸಿಕ್ಕಿದೆ ನಿಮಗೆ.
ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ಕಾರಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟೊಂದು ಲಾಂಗ್ ಡ್ರೈವ್ ಹೋಗ್ತಾ ಇರೋದು ನಾವು. ಗೋವಾ ಹೋಗ್ಬೇಕಂದ್ರೆ ನಾವು ಫ್ಲೈಟಲ್ಲೇ ಹೋಗ್ತಾ ಇದ್ದಿದ್ದು, ದೂರ ಎಲ್ಲೇ ಇದ್ರೂ ಫ್ಲೈಟಲ್ಲಿ ಹೋಗ್ತಿದ್ವಿ. ಎಷ್ಟೊಂದು ಲಾಗಲ್ಲಿ ಹೇಳಿದ್ದೀನಿ ನಾನು ನಿಮಗೆ, ನಾವು ಹೋದರೆ ಫ್ಲೈಟಲ್ಲೇ ಹೋಗ್ಬಿಡ್ತಿದ್ದೋ, ಹತ್ರ ಎಲ್ಲಾದರೂ ಇದ್ದರೆ ಅಷ್ಟೇ ನಾವು ಕಾರಲ್ಲಿ ಜರ್ನಿ ಮಾಡ್ತಾ ಇದ್ದಿದ್ದು. ಇವಾಗ ಏನಪ್ಪ ಅಂತ ಅಂದರೆ ನನ್ನ ತಮ್ಮ ಮತ್ತು ವಿಜಯ್ ಮತ್ತು ಡೆಲ್ಲಿಯಿಂದ ಒಬ್ಬರು ಫ್ರೆಂಡ್ ಬಂದಿದ್ರು. ದುವಿಗೆ ಹುಟ್ಟಿರೋ ಅಂಥ ಟೈಮಲ್ಲಿ, ದುವಿಗೆ ಟೂ ಮಂತ್ಸ್ ಇದ್ದ ಅನ್ಸುತ್ತೆ, ಆ ಟೈಮಲ್ಲಿ ಬಂದಿದ್ರ. ಸೊ ಅವಾಗ ಏನಪ್ಪ ಅಂತ ಅಂದರೆ ಅವ್ರು ಮೂರೇ ಜನ ಕಾರಲ್ಲಿ ಹೋಗಿದ್ರು. ಗೋವಾ ಮತ್ತು ಸಿಗಂದೂರು ಮತ್ತು ಮುರುಡೇಶ್ವರ ಇದೆಲ್ಲ ಟ್ರಿಪ್ ಹಾಕೊಂಬಂದಿದ್ರು ಅವರು. ಸೊ ಏನಪ್ಪ ಪ್ಲಾನ್ ಮಾಡಿದ್ರು ಅಂತಂದರೆ, ಸರಿ ಹೇಗಿದ್ರು ನಾವು ಹೋಗಿ ಬಂದಿದ್ದೀವಲ್ಲ ಮೂರು ಜನ, ಸೊ ಇವಾಗ ಫ್ಯಾಮಿಲಿ ಎಲ್ಲ ಕಾರಲ್ಲೇ ಹೋಗೋಣ, ಇಬ್ರು ಇರ್ತೀವಿ ಗಾಡಿ ಓಡಿಸೋದಕ್ಕೆ ಅಂದ್ಕೊಂಡು ಪ್ಲಾನ್ ಮಾಡಿಕೊಂಡು ಒಬ್ರಾದ್ಮೇಲೆ ಒಬ್ಬರು ಡ್ರೈವ್ ಮಾಡ್ಬೋದು ಅಂದ್ಕೊಂಡು ಕಾರಲ್ಲೇ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ನಮ್ದು ಐಟಮ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ ಅಂದ್ಬಿಟ್ಟು ಕಾರ್ನ ಚೂಸ್ ಮಾಡಿದ್ವಿ, ಕಾರಲ್ಲೇ ಹೋಗ್ಬಿಡೋಣ ಅಂದ್ಬಿಟ್ಟು. ನಿಜವಾಗ್ಲೂ ಹೋಗ್ಬೇಕಾದ್ರಂತೂ ತುಂಬಾ ಮಜಾ ಮಾಡಿದ್ವಿ. ಅದು ವೀಕ್ ಅಂತೂ ಅಪ್ಪ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಸೌಂಡ್ ಹಾಕೊಂಡು ಕಾರಲ್ಲಿ ಸಕ್ಕತ್ತಾಗಿತ್ತು. ಸಾಂಗ್ ಹಾಕೊಂಡು ಮಸ್ತ್ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು. ದುಬಿಕಂತೂ ನಿಲ್ತಾನೆ ಇರಲಿಲ್ಲ, ನಾವು ಇಲ್ಲಿ ನೋಡ್ತಾ ಇರ್ಬೋದು. ಸಖತ್ ಎಂಜಾಯ್ ಮಾಡ್ತಾ ಇದ್ದ. ನಾವು ಕೂಡ ಅಷ್ಟೇ ಸಾಂಗ್ನ ಕೇಳ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಎಂಜಾಯ್ ಮಾಡ್ತಾ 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 ಹಾಗೆ ಹೋಗ್ತಾ ಇದ್ವಿ. ನಾವು ತೊಗೊಂಡಿದ್ದು ತುಮಕೂರು ರೂಟು, ನೈಸ್ ರೋಡ್ ತೊಗೊಂಡು ನೈಸ್ ರೋಡಿಂದ ನಾವು ತುಮಕೂರು ರೂಟಲ್ಲಿ ಹೋಗ್ತಾ ಇದ್ವಿ. ನಾವು ಹಾಗೆ ಹೋಗಬೇಕಾದ್ರೆ ಒಂದಷ್ಟು ಏರಿಯಾಗಳೆಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಹಿರಿಯೂರು ಇದೆಲ್ಲ ಬಿಟ್ಟು ಮುಂದೆ ಹೋಗಬೇಕಾದ್ರೆ ಏನಪ್ಪ ಆಯಿತು ಅಂತಂದರೆ ಸಿರ್ಸಿ ಸಿರ್ಸಿ ಟೋಲ್ ಗೇಟ್ ಅಂತ ಅನ್ಕೊತೀನಿ. ನನಗೆ ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದೆ ಏರಿಯಾನೂ, ತುಂಬ ತಿಂಗಳಗಳಾಗೋಯ್ತಲ್ಲ ಈ ವಿಡಿಯೋ ಎಲ್ಲ ಮಾಡಿಕೊಂಡು. ಅಕ್ಟೋಬರು ಲಾಸ್ಟ್ ಅಕ್ಟೋಬರ್ ಅಂದರೆ ಇನ್ನೇನು ಒನ್ ಇಯರ್ ಆಗಕ್ಕೆ ಬರ್ತಾ ಇದೆ ನಾವು ಆಗಲೇ ಹೋಗಿ ಬಂದು ಗೋವಾಗಿದ್ದಕ್ಕೆ. ಸೊ ಇನ್ನೇನು ದಸರಾ ಬರ್ತಾ ಇದೆ, ಸೊ ಆ ಟೈಮಲ್ಲೆಲ್ಲ ಹೋಗಿ ಬಂದಿದ್ದು. ಸೊ ಸಿರ್ಸಿ ಹತ್ರ ಹೋದ್ವಿ. ಏನಪ್ಪ ಆಯಿತು ಅಂತ ಅಂದರೆ ಕಾರು ಸ್ಟಾಪ್ ಆಗೋಯ್ತು ಮಧ್ಯ ರೋಡಲ್ಲೇ. ಅಂದರೆ ಸ್ವಲ್ಪ ಮಧ್ಯ ರೋಡು ಅಂದ್ಕೊಳ್ಳಿ, ಫುಲ್ ಮಧ್ಯ ರೋಡಲ್ಲ, ಸ್ವಲ್ಪ ಸೈಡಿಂದ ಮಧ್ಯ ರೋಡಲ್ಲಿ ಸ್ಟಾಪ್ ಆಯಿತು. ಆವಾಗ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿತ್ತು, ನೈಟು ಟ್ವೆಲ್ ಓ ಕ್ಲಾಕ್. ಆ ಟೈಮಲ್ಲಿ ಯಾರೂ ಕೂಡ ಹೆಲ್ಪ್ ಮಾಡೋದಿಲ್ಲ ನಮಗೆ, ಎಲ್ಲರೂ ಸ್ವಲ್ಪ ಎದುರುತ್ತಾರೆ. ಯಾರ್ಯಾದ್ರೂ ಒಂದು ಹೆಲ್ಪ್ ಕೇಳೋಕೆ ಹೋದ್ರೇ ಓ ಯಾರೋ ಇರ್ಬೋದೇನೋ ಈ ರೀತಿ ಎದ್ರದು ಸಹಜ. ನಾವೇ ಆದ್ರೂ ಅಷ್ಟೇ ಯಾರಿಗಾದ್ರೂ ಹೆಲ್ಪ್ ಮಾಡೋಕ್ಕೆ ಎದ್ರೇ ಎದುರುತ್ತೀವಿ ಆ ಟೈಮಲ್ಲಿ. ಸೊ ಈ ಗಾಡಿ ಎಲ್ಲದೂ ಕೂಡ ಕೈಯೊಡ್ಡಿ ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಕೈಯೊಡ್ಡಿ ಎಲ್ಲ ಸ್ಟಾಪ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಹೆಲ್ಪ್ ಕೇಳೋದಕ್ಕೆ. ಯಾರು ಕೂಡ ಗಾಡಿನ ನಿಲ್ಲಿಸ್ತಾ ಇಲ್ಲ, ಒಬ್ಬರು ಕೂಡ ನಿಲ್ಲಿಸ್ತಿಲ್ಲ ಗಾಡಿನ. ನನ್ನ ತಮ್ಮ ಮತ್ತು ವಿಜಯ್ ಇಬ್ಬರು ಕೂಡ ಹೆಲ್ಪ್ ಕೇಳೋದಕ್ಕೆ ಅಂದ್ಬಿಟ್ಟು ಆಚೆ ಹೋಗಿದ್ರು. ಆಮೇಲೆ ಅವ್ರು ಹೋಗಾದ್ಮೇಲೆ ಗಾಡಿ ಡೋರ್ ಸಮೇತ ಲಾಕ್ ಆಗಿಬಿಡ್ತು, ಅದು ಓಪನು ಕೂಡ ಆಗ್ತಿರ್ಲಿಲ್ಲ ಡೋರ್ ಸಮೇತ. ಸೊ ನಾವೆಲ್ಲರೂ ಕೂಡ ನಾಲ್ಕು ಜನ ಕಾರಲ್ಲಿ ಸೇರ್ಕೊಬಿಟ್ವಿ. ಸೊ ನಮಗೆ ಏನು ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲ, ಡೋರು ಕ್ಲೋಸ್ ಆಗಿಬಿಟ್ಟಿದೆಯಲ್ಲ. ಆಮೇಲೆ ಇವರು ಎಲ್ಲ ಗಾಡಿನೂ ಹೆಲ್ಪ್ ಕೇಳ್ತಾ ಇದ್ದಾರೆ. ಬಸ್ ಅದರಲ್ಲೂ ತುಂಬಾ ಸ್ಪೀಡ್ ಸ್ಪೀಡಲ್ಲಿ ಬರ್ತಾ ಇದೆ. ಇವ್ರಿಗೇನಪ್ಪ ಭಯ ಆಗಿದೆ ಅಂದರೆ ಬಸ್ಸು ಪಕ್ಕಕ್ಕೆ ಬರ್ತಾ ಇತ್ತು, ಬಂದು ಎಲ್ಲಿ ಗುದ್ಬಿಡುತ್ತೋ ಈ ಥರ ಭಯ ಆಗ್ಬಿಡ್ತು. ಒಂದು ಬಸ್ ಹೆಂಗೆ ಅಂದರೆ ಹತ್ರ ಬಂದು ಹಂಗೆ ಪಾಸ್ ಆಗ್ಬಿಡ್ತು. ನಾವು ಕೂಡ ತುಂಬಾ ಎದ್ರಿದ್ವಿ. ಆಮೇಲೆ ಇವರು ಆಚೆ ಇದ್ರಲ್ಲ ವಿಜಯ್ ಮತ್ತು ನನ್ನ ತಮ್ಮ, ಅವರು ಕೂಡ ತುಂಬ ಎದ್ರುಕೊಬಿಟ್ರು. ಏನೋ ನಮ್ಮ ಟೈಮ್ ಚೆನ್ನಾಗಿತ್ತು, ನಾವು ಬದಿಕೊಂಡು ಅವತ್ತು ಅಂತಲೇ ಹೇಳ್ಬೋದು. ದೇವ್ರು ನಮ್ಮ ಕಡೆ ಇದ್ದ ಅನ್ಸುತ್ತೆ ಅವತ್ತು. ಸೊ ಅದಾದ್ಮೇಲೆ ಹಂಗೆ ಕೈ ಒಡ್ತಾನೆ ಇದ್ರು ಯಾರಾದ್ರೂ ಬರ್ತಾರೆ ಅಂತ. ಆಮೇಲೆ ಫೈನಲಿ ಒಬ್ರು ಟಾಟಾ ಎ ಸಿ ಅವರು ಒಬ್ರು ನಿಲ್ಸಿದ್ರು ಗಾಡಿನ. ನಿಲ್ಸಿ ಬಂದು ಕೇಳಿದ್ರು ಏನಾಯ್ತು ಅಂತ. ಹಿಂಗಿಂಗೆ ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ, ಗಾಡಿ ಸ್ಟಾಪ್ ಆಗಿದೆ ಅಂತ ಹೇಳಿದ್ವಿ. ಅವ್ರು ಅದಾದ್ಮೇಲೆ ಹೆಲ್ಪ್ ಮಾಡೋದಕ್ಕೆ ರೆಡಿ ಇಲ್ಲ, ಮತ್ತೆ ಮುಂದೆ ಮುಂದೆ ಹೋಗ್ತಾ ಇದ್ರು. ನನ್ನ ತಮ್ಮ ಖಾಲಿ ಬೀಳೋದು ಒಂದೇ ಇತ್ತು ಅಷ್ಟೊತ್ತಿಗೆ. ಅವರು ಪಾಪ ಸರಿ ಆಯಿತು ಬನ್ನಿ ಅಂತಂದ್ರು. ಆಮೇಲೆ ಅವ್ನು ಹೇಳ್ದ, ಇಲ್ಲ ನಾನೇ ಬ್ಯಾಟ್ರಿ ಬಿಚ್ಚಿ ನಮ್ಮ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಮಗೆ ಗಾಡಿಗೆ ಹಾಕ್ತೀನಿ ಅಂತ ಹೇಳ್ದೆ. ಅವ್ರು ನಂಬ್ತಾನೆ ಇಲ್ಲ, ಕೊಡೋದಕ್ಕೆ ರೆಡಿ ಇಲ್ಲ ಅವರು ಬ್ಯಾಟ್ರಿನ, ಯಾರು ನಂಬೋದಿಲ್ಲ, ನಾವಾದ್ರೂ ಅಷ್ಟೇ ಅಲ್ವಾ. ಸೊ ಫೈನಲಿ ಅವರು ನನ್ನ ತಮ್ಮ ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಬ್ಯಾಟ್ರಿನ ಕೊಟ್ಟರು. ಆಮೇಲೆ ನನ್ನ ತಮ್ಮನೇ ಬಿಚ್ಕೊಂಬಂದು ನಮ್ಮ ಗಾಡಿ ಸ್ಟಾರ್ಟ್ ಮಾಡಿ ರನ್ನಿಂಗಲ್ಲೇ ಇಟ್ಕೊಂಡು ಮತ್ತೆ ಅವ್ರ ಗಾಡಿಗೆ ಹೋಗಿ ಹಾಕಿ ಅವ್ರಿಗೂ ಕೂಡ ಗಾಡಿನ ಸ್ಟಾರ್ಟ್ ಮಾಡಿಕೊಟ್ಟ.
ಏನು ಮಾಡಬೇಕು ಅಂತ ಗೊತ್ತಿಲ್ಲದೇ ನಿಂತಿದ್ವಿ. ದೇವ್ರಂಗೆ ಬಂದು ಅವರೊಬ್ಬರು ನಮ್ಗೆ ಹೆಲ್ಪ್ ಮಾಡಿದರು.
ಗಾಡಿ ರನ್ನಿಂಗ್ ಆಯ್ತಲ್ಲ ಅಂದ್ಬಿಟ್ಟು ಅದೇ ಧೈರ್ಯದ ಮೇಲೆ ನಾವು ರಿಟರ್ನ್ ಬರಲಿಲ್ಲ, ಮತ್ತೆ ನಾವು ಗೋವಾ ಹೋಗಲೇಬೇಕು ಅಂತ ಹೊರಟ್ವಿ. ಎಲ್ಲೂ ಕೂಡ ಗಾಡಿನ ಸ್ಟಾಪ್ ಮಾಡೋದಕ್ಕೆ ಹೋಗಲಿಲ್ಲ. ಸ್ಟಾಪ್ ಮಾಡಿದ್ರೆ ಬ್ಯಾಟ್ರಿ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲಾದರೂ ಸ್ಟಾಪ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಬ್ಯಾಟ್ರಿ ಪ್ರಾಬ್ಲಮ್ ಏನಕ್ಕಪ್ಪ ಬಂತು ಅಂತ ಅಂದರೆ, ಅವಾಗ ಒಂದು ಫೈವ್ ಸಿಕ್ಸ್ ಮಂತ್ ಬ್ಯಾಕ್ ಅಲ್ಲ ನಾವು ಎಲೆಕ್ಟ್ರಾನಿಕ್ ಸಿಟಿ ಶಿಫ್ಟ್ ಆಗಿದ್ದು, ಹೊಸ ಮನೆ ತೊಗೊಂಡು. ಸೊ ಅವಾಗಿಂದ ಸ್ವಲ್ಪ ನಾವು ಆಚೆ ಓಡಾಡೋದು ಕಮ್ಮಿ ಆಗಿಬಿಟ್ಟಿತ್ತು. ಗಾಡಿ ನಿಂತಿದ್ದಾನೆ ನಿಂತ್ಕೋತಿತ್ತು, ಜಾಸ್ತಿ ಎಲ್ಲೂ ಔಟ್ಸೈಡ್ ಹೋಗ್ತಾ ಇರಲಿಲ್ಲ, ಟ್ರಿಪ್ಗಳು ಹೋಗ್ತಾ ಇರಲಿಲ್ಲ, ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ವಿ ನಾವು. ಒನ್ ಇಯರಿಂದನೇ ಕಮ್ಮಿ ಮಾಡಾಕ್ಬಿಟ್ಟಿದ್ವಿ. ಸೊ ಹಂಗಾಗಿ ಬ್ಯಾಟ್ರಿ ಯಾವಾಗಲೂ ನಿಂತಿದ್ದಾನೆ ನಿಂತಿರೋದ್ರಿಂದ ಹಿಂಗೆ ಲಾಂಗ್ ಡ್ರೈವ್ ಹೋಗ್ಬೇಕಾದ್ರೆ ನಮಗೆ ಕೈ ಕೊಟ್ಬಿಡ್ತು. ಕಾರ್ ನಾವು ಎಷ್ಟು ಓಡಿಸ್ತಾ ಇರ್ತೀವಿ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ನಿಂತಿದ್ದ ನಿಂತಿದ್ರೆ ಬ್ಯಾಟ್ರಿ ಪ್ರಾಬ್ಲಮ್ಸ್ ಇದೆಲ್ಲ ಆಗ್ತಾ ಇರುತ್ತೆ. ಸೊ ನಾವು ಹೋಗ್ಬೇಕಾದ್ರೆ ಹಾವೇರಿನಲ್ಲಿ ಪಡ್ಡು ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೇನೆ ಪಡ್ಡು ಸೇಲ್ ಮಾಡ್ತಾರೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಹೊಟ್ಟೆ ಹಸಿವು ಕೂಡ ಆಗಿರುತ್ತೆ, ಬೆಳಗ್ಗೆ ಬೆಳಗ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ತಮ್ಮ ಆ ಕಡೆ ಹೋದಾಗೆಲ್ಲ ತಿಂತಾ ಇದ್ದಂತೆ. ಸೊ ನಮಗೂ ಕೂಡ ಅಲ್ಲಿ ಟೇಸ್ಟ್ ಮಾಡಿಸ್ತಾ ತುಂಬಾನೇ ಸಖತ್ತಾಗಿತ್ತು ಹೇಳ್ಬೇಕಂದ್ರೆ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೀವಿ ಹೋಟೆಲ್ಗೆ. ಆನ್ಲೈನಲ್ಲೇ ಹೋಟೆಲ್ನ ಬುಕ್ ಮಾಡಿದ್ದು. ಬಾ,
ಬಾಯ್ ಮಮ್ಮಿ. ಮಮ್ಮಿ ಇಲ್ಲಿ ಅದ್ರೊಳಗಡೆ ನೋಡು, ಅದ್ರೊಳಗಡೆ ನೋಡು, ನೀ ಸ್ವಲ್ಪ ಅದ್ರೊಳಗಡೆ ನೋಡು ಮಮ್ಮಿ, ಅದ್ರೊಳಗಡೆ ಸ್ವಲ್ಪ ತೋರಿಸ್ಬಿಡು.
ಇವಾಗ ಬಂದಿದ್ದೀವಿ. ತುಂಬ ಬಿಸಿಲಿದೆ ಗೋವಾದಲ್ಲಿ, ಹೇಗೆ ಸುತ್ತಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಫಸ್ಟ್ ಹೋಗಿ ನಿದ್ದೆ ಮಾಡಬೇಕು, ಆಮೇಲೆ ಸುತ್ತಾಡೋದೆಲ್ಲ ನೆಕ್ಸ್ಟ್ ಡೇ.
ಸ್ವಲ್ಪ ಹೋಗ್ಬಿಟ್ಟು ಅದು ತೋರ್ಸು,
ಇವತ್ತೆಲ್ಲ ಫುಲ್ ರೆಸ್ಟ್ ಮಾಡ್ಬೇಕಂತ ಅನ್ಕೋಬಿಟ್ಟಿದೀವಿ.
ಸ್ವಲ್ಪ ಅದು ತೋರ್ಸಮ್ಮೆ ಅಲ್ಲಿ.
ಏನಾ? ಏಯ್, ಅದೆಲ್ಲ ತೋರಿಸ್ಬಾರ್ದು. ಬನ್ನಿ ನೋಡೋಣ ಏನೇನು ಮಾಡ್ತೀವಿ ಅಂತ. ಇವತ್ತಂತೂ ಫುಲ್ ರೆಸ್ಟ್ ಅಂತ ಅನ್ಕೋಬಿಟ್ಟಿದೀವಿ. ತುಂಬ ಸುಸ್ತಾಗ್ಬಿಟ್ಟಿದೆ, ಸರಿಯಾಗಿ ನಿದ್ದೆ ಆಗಿಲ್ಲ.
ಆನ್ಲೈನಲ್ಲೇ ರೂಮ್ಸ್ನೆಲ್ಲ ಬುಕ್ ಮಾಡಿದ್ವಿ. ಟೂ ರೂಮ್ಸ್ನ ಬುಕ್ ಮಾಡ್ಕೊಂಡಿದ್ವಿ ನಾವು. ಸೊ ಇನ್ನು ಬೇರೆಯವರಿದ್ದರು ನಾವು ಬುಕ್ ಮಾಡಿರೋಂಥ ರೂಮಲ್ಲಿ. ಸೊ ಅವ್ರು ಎಕ್ಸಿಟ್ ಆದಮೇಲೆ ನಮಗೆ ಕ್ಲೀನ್ ಮಾಡಿ ಕೊಡ್ತಾರಲ್ಲ. ಸೊ ನಾವು ಹೋದಾಗ ನಮಗೆ ವೆಯ್ಟ್ ಮಾಡೋದಕ್ಕೆ ಅಂತ ಹೇಳಿದರು. ಸೊ ಹಾಗಾಗಿ ನಾವಿಲ್ಲಿ ವೆಯ್ಟ್ ಮಾಡ್ಕೊತ ಕೂತಿದ್ವಿ. ನಾವು ಹೋದಾಗಲೇ ಆಲೇ ಟ್ವೆಲ್ ತರ್ಟಿ ಹತ್ತತ್ರ ಆಗೋಗಿತ್ತು, ಟ್ವೆಲ್ ಟ್ವೆಲ್ ತರ್ಟಿ. ಸೊ ತುಂಬಾ ಬಿಸಿಲು ಕೂಡ ಇತ್ತು. ಗೋವಾದಲ್ಲಿ ಕೇಳಬೇಕಾ, ಯಾವ ಟೈಮಲ್ಲಿ ಹೋದ್ರೂ ಅಲ್ಲಿ ಬಿಸಿಲು ಇದ್ದೇ ಇರುತ್ತೆ. ತುಂಬ ಸೆಕೆ ಸೆಕೆ ಆಗ್ತಿತ್ತು. ನಾವು ನೈಟ್ ಜರ್ನಿ ಮಾಡಿದ್ದು ಅಂದ್ಬಿಟ್ಟು ಫುಲ್ ಕವರ್ ಮಾಡಿಕೊಂಡು ಡ್ರೆಸ್ನ ಹಾಕೊಂಬಂದ್ಬಿಟ್ಟಿದ್ವಿ, ಸ್ವೆಟರು ಮತ್ತು ಫುಲ್ ಪ್ಯಾಂಟು ಈ ರೀತಿ. ತುಂಬ ಸೆಕೆ ಆಗ್ತಿತ್ತು. ಮತ್ತು ಅವ್ರಿನ್ನ ರೂಮ್ ಕೊಡೋದಿನ್ನ ಲೇಟ್ ಇತ್ತು ಅಂದ್ಬಿಟ್ಟು ಆಚೆ ಮತ್ತು ಒಳಗಡೆ ಯಾವ್ಯಾವ ರೀತಿ ಇದೆ ಎಲ್ಲ ಸುತ್ತಾಡಿಕೊಂಡು ನೋಡಿಕೊಂಡು ಇದ್ವಿ. ಅವ್ರು ಒಳಗೆ ಕರೀತಾಯಿದ್ರು, ಒಳಗೆ ಎ ಸಿ ಇದೆ, ಬಂದು ಕುತ್ಕೊಳ್ಳಿ ರಿಸೆಪ್ಷನಲ್ಲಿ ಅಂತ. ಸೊ ನಾವು ನೋಡೋಣ ರೂಮ್ ಸುತ್ತ ಎಲ್ಲ ಏನೇನಿದೆ ಅಂದ್ಬಿಟ್ಟು ಸುತ್ತಾಡಿಕೊಂಡು ನೋಡ್ಕೊತ ನಿಂತಿದ್ವಿ. ಹಾಗೆ ದುವಿ ಕೂಲ್ ಡ್ರಿಂಕ್ಸ್ ಎಲ್ಲ ಬೇಕಂತ, ಸೊ ಅವನಿಗೆಲ್ಲ ಕೂಲ್ ಡ್ರಿಂಕ್ಸ್ನೆಲ್ಲ ಕೊಡಿಸ್ಕೊಂಬಂದು ಹಾಗೆ ಸುತ್ತಾಡ್ಕೊಂಡು ನಿಂತಿದ್ವಿ. ಸೊ ಇವಾಗ ನಾವು ರೂಮ್ಗೆ ಎಂಟ್ರಿ ಆಗ್ತಾಯಿದ್ದೀವಿ. ಎಷ್ಟೊತ್ತಿಗೆ ರೂಮ್ ಒಳಗಡೆ ಹೋಗಿ ಎ ಸಿ ಹಾಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಂತ ಅನಿಸ್ಬಿಟ್ಟಿತ್ತು. ಸೊ ಅಪ್ಪು ಬೇರೆ ಒಳಗಡೆಯಿಂದ ಲಾಕ್ ಮಾಡ್ಕೊಂಡು ಇಟ್ಕೊಬಿಟ್ಟಿದ್ದ, ಕಾರ್ಡ್ ಬೇರೆ ಅವನ ಹತ್ರ ಇತ್ತು. ಸೊ ಹಾಗೆ ಒಂದು ಸಿಂಪಲ್ ರೂಮ್ ಟೂರ್ ಮಾಡ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಸಿಂಪಲ್ ಆಗಿದೆ, ಏನು ಅಷ್ಟೊಂದು ದೊಡ್ಡ ರೂಮ್ ಏನು ತೊಗೊಂಡಿರಲಿಲ್ಲ. ಸಿಂಪಲ್ಲಾಗಿ ವಾರ್ಡ್ರೋಬು, ಬೆಡ್ಡು ಮತ್ತು ಚೇರ್ಗಳು ಕೂತ್ಕೊಳ್ಳೋದಕ್ಕೆ ಮತ್ತು ವಾಶ್ರೂಮ್ ಇರೋವಂಥ ಒಂದು ರೂಮ್, ಸಿಂಪಲ್ ರೂಮ್ನ ಮಾಡ್ಕೊಂಡಿದ್ವಿ. ವ್ಯೂ ಅಂತೂ ಸಖತ್ತಾಗಿತ್ತು, ನೀವು ಇಲ್ಲಿ ನೋಡ್ಬೋದು. ಚೆನ್ನಾಗಿತ್ತು, ಓಪನ್ ವಿಂಡೋ ಇತ್ತು. ಸೊ ನೋಡೋದಕ್ಕೆ ಚೆನ್ನಾಗಿತ್ತು. ಸಿಂಪಲ್ ಹಾಗೆ ಒಂದು ಟೂರ್ ಮಾಡಿದೆ, ನಾವಿರೋಂಥ ರೂಮ್ ಯಾವ ರೀತಿ ಇತ್ತು ಅಂದ್ಬಿಟ್ಟು. ಇದು ವಾಶ್ರೂಮು. ಸೊ ವಾಶ್ರೂಮ್ ಅಷ್ಟೇ ನಾರ್ಮಲ್ ಯಾವ ರೀತಿ ಇರಬೇಕು ಆ ರೀತಿ ಇತ್ತು. ಸೊ ಇದಾಗಿತ್ತು ನಾವು ಗೋವಾದಲ್ಲಿ ಇರುವಂಥ ರೂಮ್ ಟೂರ್ ಇದು. ಸೊ ಏನು ರೂಮ್ ಅಂದರೆ ಏನು ಅಷ್ಟೊಂದೆಲ್ಲ ಏನು ರಿಚ್ಚಾಗಿ ಏನು ಮಾಡ್ಕೊಂಡಿಲ್ಲ, ಸಿಂಪಲ್ ರೂಮ್ನ ಮಾಡ್ಕೊಂಡಿದ್ವಿ ಅಷ್ಟೇ. ಸೊ ಏನು ಟೂ ಡೇಸ್ ತ್ರೀ ಡೇಸ್ ಇರ್ತೀವಿ, ಏನು ಕಷ್ಟ ಇಲ್ಲ ಅಂದ್ಬಿಟ್ಟು. ಆಮೇಲೆ ಸಂಜೆ ಎಲ್ಲ ಮಲಗಿ ಎದ್ದು ರೆಸ್ಟ್ ಮಾಡಿ ಅಲ್ಲೇ ಹತ್ರದಲ್ಲಿ ಕಲಂಗುಟ್ ಬೀಚ್ ಇತ್ತು. ಅಂದರೆ ಸ್ವಲ್ಪ ನಾವು ಬೀಚ್ಗೆ ಹತ್ರ ಆಗಂಗೆ ರೂಮ್ಸ್ನೆಲ್ಲ ಮಾಡ್ಕೊಂಡಿದ್ವಿ. ಮೇಯ್ನ್ ಏನಪ್ಪ ಅಂತಂದರೆ ನಮ್ಮ ಕಾರ್ ಅವತ್ತು ಸ್ಟಾರ್ಟ್ ಆಯಿತು. ನಾವು ಹೋಗಿ ಸ್ಟಾಪ್ ಮಾಡ್ದೋ ಕಾರ್ನ. ಸಂಜೆ ಹಿಂಗದೆ ಸುಮ್ಮನೆ ಸುತ್ತಾಡ್ಕೊಂಬರೋಣ, ಎಲ್ಲೂ ಲಾಂಗ್ ಎಲ್ಲೂ ಹೋಗೋದು ಬೇಡ, ಸುಸ್ತಾಗಿದ್ದೀವಿ ಅಂದ್ಬಿಟ್ಟು ನೈಟು ಬೀಚ್ ಹತ್ರ ಬರಬೇಕಾದ್ರೆ ಕಾರ್ ಸ್ಟಾರ್ಟ್ ಆಯಿತು. ನಮ್ಮ ಲಕ್ಕು ಏನೋ ಗೊತ್ತಿಲ್ಲ, ಸ್ಟಾರ್ಟ್ ಆಯಿತು. ಸರಿ, ಕಲಂಗುಟ್ ಬೀಚ್ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಡ್ರಿಂಕ್ಸ್ ಮಾಡಿಕೊಂಡು ಏನಾದರೂ ತಿನ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ಸೊ ನಾವಿಲ್ಲಿ ಕಲಂಗುಟ್ ಬೀಚ್ ಹತ್ರ ಬಂದು ರೀಚ್ ಆದ್ವಿ. ನೀವಿಲ್ಲಿ ನೋಡ್ಬೋದು, ಈ ಬೀಚ್ ಹತ್ರ ಅಂತೂ ತುಂಬಾ ರಶ್ ಇರುತ್ತೆ. ನಾನು ಎಷ್ಟು ಸಲ ಗೋವಾ ಬಂದಿದ್ದೀನಿ, ಒಂದು ಫೋರ್ ಟೈಮ್ಸು. ಯಾವಾಗ ಬಂದ್ರೂ ಅಷ್ಟೇ ಹಿಂಗೆ ರಶ್ ಇರುತ್ತೆ ಕಲಂಗುಟ್ ಬೀಚು. ಸೊ ಅಲ್ಲಿ ಬಂದು ಅಲ್ಲೆಲ್ಲ ವಾಕ್ ಮಾಡಿದ್ವಿ. ವಾಕ್ ಮಾಡಿ ಎಲ್ಲ ನೋಡಿದ್ವಿ ಬೀಚ್ನೆಲ್ಲ. ನೋಡಾದಮೇಲೆ ಸೊ ಹಾಗೆ ಒಂದು ಕ್ಲಿಪ್ನು ಕೂಡ ತೊಗೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ನೈಟ್ ಅಷ್ಟೊಂದೆಲ್ಲ ಏನು ಕಾಣಿಸಲ್ಲ, ಜಾಸ್ತಿ ಲೈಟ್ಸ್ ಎಲ್ಲ ಏನಿರುತ್ತೆ ಅಷ್ಟೇ ಕಾಣಿಸೋದು. ಬೀಚ್ ನೀರು ಇದೆಲ್ಲ ಏನಷ್ಟು ಕಾಣಿಸೋದಿಲ್ಲ. ಬಟ್ ಆದ್ರೂ ಒಂದು ಕ್ಲಿಪ್ ಇರಲಿ ಅಂದ್ಬಿಟ್ಟು ತಗೊಂಡೆ. ನೈಟ್ ಯಾವ ರೀತಿ ಇರುತ್ತೆ ಕಲಂಗುಟ್ ಬೀಚ್ ಅಂತ. ಕಲಂಗುಟ್ ಬೀಚ್ ಅಂತೂ ಸಕ್ಕತ್ತಾಗಿರುತ್ತೆ ನೈಟ್ ಅಂತೂ. ಲೈಟ್ ಸೆಟ್ಟಿಂಗ್ ಅಂತೂ ಕೇಳಂಗೆ ಇಲ್ಲ, ಅಷ್ಟು ಮಸ್ತಾಗಿ ಹಾಕಿರ್ತಾರೆ ಲೈಟ್ ಸೆಟ್ಟಿಂಗು ಮತ್ತು ಮ್ಯೂಸಿಕ್ಸು ಮಸ್ತ್ ಇರುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ತಿನ್ನೋದೇ ಒಂಥರ ಮಜಾ ಅಂತ ಹೇಳ್ಬೋದು. ದುವಿಕಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದ. ಅಲ್ಲಿ ಮ್ಯೂಸಿಕ್ ಹಾಕಿರ್ತಾರಲ್ಲ ರೆಸ್ಟೋರೆಂಟ್ಗಳಲ್ಲಿ, ಸೊ ಅದು ಕೇಳ್ಕೊಂಡು ಕೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅವನು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ದ. ಆಮೇಲೆ ಒಂದಷ್ಟು ಡ್ರಿಂಕ್ಸ್ ಜೊತೆಗೆ ಸ್ನ್ಯಾಕ್ಸು ಅದು ಇದೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೊ ಅದನ್ನೆಲ್ಲ ತಿನ್ಕೊಂಡು ಕುತ್ಕೊಂಡು ಟೈಮ್ನ ಕಳೀತಾ ಇದ್ವಿ, ಸಾಂಗ್ನೆಲ್ಲ ಕೇಳ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮ ದುವಿ ಅಂತೂ ಮಣ್ಣೊಳಗಡೆ ಹೋಗಿ ಆಟ ಆಡ್ಕೊಂಡು ಕೂತ್ಬಿಟ್ಟಿದ್ದ. ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ತುಂಬಾ ಅವನಿಗೆ ಮಳ್ಳು ಎಲ್ಲಿ ಸಿಕ್ಕಿದ್ರೂ ಹೋಗ್ಬಿಡ್ತಾನೆ ಅವನು. ಇವಾಗ ನಾನು ಯಾವಾಗ ಈಗ ಬೇಸಿಗೆ ಟೈಮಲ್ಲೂ ಗೋವಾ ಹೋಗಿದ್ವಲ್ಲ, ಆವಾಗಲೂ ನಾನು ಹಾಕಿದ್ನಲ್ಲ, ಅಲ್ಲೂ ನೀವು ನೋಡಿರ್ತೀರ. ಮಳ್ಳಲ್ಲಂತೂ ಹೋಗ್ಬಿಟ್ರೆ ಮಳ್ಳು ನೀರು ಎಲ್ಲ ಆಟ ಆಡ್ಕೊಂಬಂದ್ಬಿಡ್ತಾನೆ. ಫುಲ್ ಬಟ್ಟೆ ಎಲ್ಲ ನೆನೆಸ್ಕೊಂಡು ಮಳ್ಳಲ್ಲೆಲ್ಲ ಆಟ ಆಡ್ತಾ ಇರ್ತಾನೆ ಅವನು. ಸೊ ಅವನಿಗಂತೂ ತುಂಬ ಇಷ್ಟ ಆಗುತ್ತೆ ಬೀಚು, ನೀರು, ಮಳ್ಳು ಈ ಥರದ್ದೆಲ್ಲ ತುಂಬಾ ಇಷ್ಟ ಆಗುತ್ತೆ ಅವನಿಗೆ. ಸೊ ಹಾಗಾಗಿ ಅವನು ಮಳ್ಳಲ್ಲಿ ಬಿ ಎಲ್ಲೋದ್ರೂ ಅಷ್ಟೇ ಹೋಗಿ ಕೂತ್ಕೊಬಿಡ್ತಾನೆ ಆಟ ಆಡಿಕೊಂಡು, ಏನೂ ನೋಡಲ್ಲ, ಬಟ್ಟೆ ಗಲೀಜಾಗುತ್ತೆ ಇಲ್ಲ ಏನೂ ನೋಡಲ್ಲ. ಮಕ್ಕಳೇ ಅಷ್ಟಲ್ವಾ, ಸೊ ಚಿಕ್ಕ ಮಕ್ಕಳು ಅಂದರೆ ಅಷ್ಟೇ, ಅವಕ್ಕೇನಿಲ್ಲ ಖುಷಿ ಅಷ್ಟೇ ಅವಕ್ಕೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾರೋ ಒಬ್ಬರು ದುವಿಕ್ನ ನೋಡಿಬಿಟ್ಟು ಕ್ಯೂಟಾಗಿದ್ದಾನೆ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ರು ಅವನ ಹತ್ರ. ಸೊ ಆಮೇಲೆ ನಾವು ಕೂಡ ಹಾಗೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಸಾಂಗ್ನೆಲ್ಲ ಹೇಳ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ ಒಂದು ದಿನ ಸಖತ್ತಾಗಿತ್ತು. ಆ ಲೈಟ್ ಸೆಟ್ಟಿಂಗು, ಸಾಂಗು ಹೇಳೋದೇ ಬೇಡ, ಮಸ್ತ್ ಇರುತ್ತೆ ಕಲಂಗುಟ್ ಬೀಚಲ್ಲಿ. ಆದರೆ ಬಟ್ ಏನಪ್ಪ ಅಂತಂದರೆ ಜನ ಜಾಸ್ತಿ ಇರ್ತಾರೆ, ಅದೊಂದು ಗಿಜಿ ಗಿಜಿ ಅಂತ ಇರುತ್ತೆ. ಬಟ್ ನೋಡೋದಕ್ಕೆ ಮತ್ತು ಎಂಜಾಯ್ ಮಾಡೋದಕ್ಕಂತೂ ಮಸ್ತ್ ಅಂದರೆ ಮಸ್ತ್ ಅಂತಲೇ ಹೇಳ್ಬೋದು ಕಾಲಂಗುಟ್ ಬೀಚು. ಹಾಗೆ ಒಂದೆರಡು ಕ್ಲಿಪ್ಸ್ನೆಲ್ಲ ಹಾಗೆ ತೊಗೊಂಡ್ವಿ, ಒಂದಷ್ಟು ಕ್ಲಿಪ್ಸ್ನೆಲ್ಲ ತೊಗೊಂಡು ಮನೆಗೆ ರಿಟರ್ನ್ ಬಂದ್ವಿ. ಇನ್ನೇನಲ್ಲಿ ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಜಾಸ್ತಿ ಊಟ ಬೇಕಾಗಿರಲಿಲ್ಲ. ಸೊ ಕಬಾಬು ಮತ್ತು ನನಗೆ ಶವರ್ಮ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ವಿಜಯ್ಗೆ ಶವರ್ಮ ಥರ ಕೇಳಿದೆ. ಆಮೇಲೆ ಬಿರಿಯಾನಿನೂ ಕೂಡ ತಂದಿದ್ರು, ಅದು ಅದು ಎಲ್ಲನೂ ಕೂಡ ತೊಗೊಂಬಂದು ಎಲ್ಲರೂ ತಿಂದು
ಗುಡ್ ನೈಟ್ ಅಮ್ಮ. ಉಮ್ಮಾ ಉಮ್ಮಾ
ಏನು ಏನು ಹೇಳ್ದೆ? ಏನ್ ಹೇಳ್ದೆ?
ಗುಡ್ ನೈಟ್ ಅಮ್ಮ.
ಆ? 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 You night?
ಸಾಕು ಸಾಕು.
Yeah you night? Good night. ಶುಭ ರಾತ್ರಿ ಹೇಳು. ಶುಭ ರಾತ್ರಿ.
ಹ್ಮ್
ಅಲ್ಲಿ ಹೇಳು, ಶುಭ ರಾತ್ರಿ ಅಕ್ಕ.
ಮೈ ಗರ್ಲ್ ಫ್ರೆಂಡ್ ಹೇಳು.
ಶುಭ ರಾತ್ರಿ ಅಕ್ಕ.
ಹಾ ಸರಿ ಬಾ, ಬಾಯ್. ಹಾ ಸ್ಲಿಪ್ಪರ್ ಹಾಕೊಳಮ್ಮ, ಸ್ಲಿಪ್ಪರ್ ಹಾಕೋ, ಸ್ಲಿಪ್ಪರ್ ಹಾಕೊಳ್ಳೆ.
ನನ್ನ ತಮ್ಮ ರೂಮಲ್ಲಿ ಊಟ ಮಾಡಿದ್ವಿ. ಅಲ್ಲಿಂದ ಇವಾಗ ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ ಲಿಫ್ಟಲ್ಲಿ. ಬೇರೆ ಬೇರೆ ಫ್ಲೋರ್ ಇತ್ತು. ಸೊ ಹಾಗಾಗಿ ದುವಿಗೆ ನೋಡಿ ಎಷ್ಟು ಚೆನ್ನಾಗಿ ನೀರು ಬಾಟ್ಲನ್ನೆಲ್ಲ ಎತ್ಕೊಂಡು ಬಂದ ಲಿಫ್ಟ್ ಒಳಗಡೆ ಇಟ್ಟು ಮತ್ತು ರೂಮ್ಗೆಲ್ಲ ಎತ್ಕೊಂಡು ಹೋಗ್ತಾ ಇದ್ದ.
स्ट्रॉन्ग ही नहीं है उसमें।
ಓ ನೀರ್ ಕ್ಯಾನ್ ಇಟ್ಕೊಂಡು ಹೋಗ್ತವ್ರೆ ನಮ್ಮ ಸರ್. ನಾನು ವಿಡಿಯೋನೇ ಮಾಡ್ಲಿಲ್ವಲ್ಲೋ. ಮುದ್ದು ಎಲ್ಲ ಹೆಂಗ್ ಇತ್ಕೊಂಬಂದಿದ್ದು ಇತ್ಕೊಮ್ಮ.
चल चल, ए मम लेके जाओ, मम लेके जाओ।
ಸರ್
स्ट्रॉन्ग,
ಯಾಕ್ಲ ಅಷ್ಟೊಂದು ತಲ್ದಿ ಮೆಸೇಜ್?
स्ट्रॉन्ग।
ವಾವ್ ಸೂಪರ್ ದುವಿ, ನೀನು ಅಲ್ಲೇ ಇಡು, ಅಲ್ಲೇ ಇಟ್ಬಿಡು.
ಮೊದಲೆಲ್ಲ ದುವಿ ಅವನಿಗೆ ತ್ರೀ ಲ್ಯಾಂಗ್ವೇಜಸ್ಸು ಮಿಕ್ಸ್ ಆಗ್ತಿತ್ತು, ಹಿಂದಿ, ಕನ್ನಡ ಮತ್ತು ಇಂಗ್ಲೀಷೆಲ್ಲ ಮಿಕ್ಸ್ ಆಗ್ತಿದ್ರಿಂದ ಅವನು ಅಷ್ಟು ಸ್ಪಷ್ಟತೆಯಿಂದ ಮಾತಾಡ್ತಿರ್ಲಿಲ್ಲ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಲ್ಯಾಂಗ್ವೇಜ್ನ ಮಾತಾಡೋನು, ಒಂದು ವರ್ಡ್ ಕನ್ನಡ, ಒಂದು ವರ್ಡ್ ಹಿಂದಿ, ಒಂದು ವರ್ಡ್ ಇಂಗ್ಲೀಷ್ ಈ ರೀತಿ ಮಾತಾಡೋನು. ಇವಾಗ ಆ ರೀತಿ ಇಲ್ಲ, ಕನ್ನಡದಲ್ಲಿ ಮಾತಾಡ್ಸಿದ್ರೆ ಕನ್ನಡದಲ್ಲೇ ಪ್ಯೂರ್ ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತಾನೆ. ಹಿಂದಿ ಯಾರು ಮಾತಾಡಿಸ್ತಾರೆ ಅವ್ರ ಜೊತೆ ಹಿಂದಿಲೇ ಮಾತಾಡ್ತಾನೆ ಫುಲ್ಲು. ಇವಾಗ ಇಂಗ್ಲೀಷಲ್ಲಿ ಯಾರು ಮಾತಾಡಿಸ್ತಾರೆ ಇಂಗ್ಲೀಷಲ್ಲೇ ಮಾತಾಡ್ತಾನೆ. ತುಂಬ ಚೆನ್ನಾಗಿ ಮಾತು ಕಲ್ತ್ಬಿಟ್ಟಾನೆ. ಇವಾಗಂತೂ ಅವ್ನಿಗೆ ಮಾತು ಕೊಡೋದಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿ ಮಾತಾಡ್ತಾನೆ ಇವಾಗ. ಅದು ಎಲ್ಲಿಂದ ಕಲ್ತ್ಕೊಂಡ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಇವಾಗಂತೂ. ಎಲ್ಲ ಲ್ಯಾಂಗ್ವೇಜು ಮಿಕ್ಸ್ ಮಾಡಲ್ಲ, ಏನಿಲ್ಲ, ಸಪ್ರೇಟೇ ಮಾತಾಡ್ತಾನೆ. ಇನ್ನು ಬೆಳಗ್ಗೆ ನಾವು ನೆಕ್ಸ್ಟ್ ಡೇ ಬಂದಿದ್ದಿನಲ್ಲ, ಸೆಕೆಂಡ್ ಡೇ ನಾವು ಗೋವಾದಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇನ್ಕ್ಲೂಡೇ ಇತ್ತು ಹೋಟೆಲ್ನಲ್ಲೇ. ಸೊ ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ವಿ. ನೆಕ್ಸ್ಟು ಪ್ಲ್ಯಾನ್ ಮಾಡಬೇಕಲ್ಲ ಎಲ್ಲಿಗೆ ಹೋಗೋದು ಸುತ್ತಾಡೋದಕ್ಕೆ ಅಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಗೋವಾದಲ್ಲೂ ನೋಡಿರೋ ಪ್ಲೇಸೇನೆ, ತುಂಬ ಸಲ ಹೋಗಿ ಹೋಗಿ ಬೇಜಾರಾಗಿದೆ. ಬಟ್ ನೋಡಿದ್ರೂ ಹೋದ್ಮೇಲೆ ನೋಡಬೇಕಲ್ಲ. ಸೊ ಹಾಗಾಗಿ ದುವಿನೂ ಫಸ್ಟ್ ಟೈಮು ಇದು ಗೋವಾ. ಸೊ ಹಾಗಾಗಿ ಇವಾಗಲೇ ಫಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ ಗೋವಾದು, ಅದು ಸೇರಿದರೆ ಸೆಕೆಂಡ್ ಟೈಮ್ ಗೋವಾ ಒಂದು, ಇದು ಫಸ್ಟ್ ಟೈಮು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ. ಸೊ ಹಾಗಾಗಿ
ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ. ದುವಿ ದುವಿ ಅಣ್ಣ ನಮಸ್ಕಾರ ಕಣಣ್ಣ.
ನಾನು ನೀನ
ಮಾಡಕ್ ಬರಲ್ಲ ದುವಿಕಿಗೆ ಬಿಡು, ಏನು ಬರಲ್ಲ.
ದುವಿ, ಇವ್ನ್ಗೆ ಯಾವಾಗೂ ಎಲ್ಲಾರು ಒಂದ್ ಸೀಕ್ರೆಟ್ ಕ್ಯಾಮ್ರಾ ಇಟ್ಬಿಡ್ಬೇಕು ಇವ್ನ್ಗೆ.
ಹತ್ತಿ ಬಿಡುತ್ತೆ ಅಪ್ಪಾಕ
ಎಲ್ಲಿಗೆ?
ಸೀರೆ ಅಂಗಡಿ ಗಾಡಿ ಹತ್ತಿ ಬಿಡತ್ತಾಕ ಎಂತಾನೆ
ಹೌದಾ? ನೀನ್ ಹೋಗಲ್ವಾ?
ಆಗಲ್ಲ.
ಆಮೇಲೆ
ವೈರ್ ಬೇಕಪ್ಪ.
ಸ್ಟಂಟ್ ಮ್ಯಾನ್ ದುವಿ.
ಆ ಪಲ್ಟಿ ಹೊಡಿದುವಿ, ಪಲ್ಟಿ ಹೊಡಿ, ಹೆಂಗ್ ಹೊಡಿತೀಯ ನೋಡ್ತೀನಿ.
ನೋಡ, ಮತ್ ನಾನ್ ನೋಡಿಲ್ಲ, ಮತ್ತೆ ಮಾಡು. ಹಂಗಲ್ಲ, ಉಲ್ಟಾ ಅದೇನೋ ಮಾಡ್ದಾನೆ.
ಹ್ಮ್
ಹ್ಮ್
ಪಲ್ಟಿ ಹೊಡಿ, ಹಂಗೆ ಹೊಡಿ, ಹಂಗೆ ಹೊಡಿ, ತಲೆ ಕೆಳಗಡೆ ಹಾಕಾಕಿ.
ಮಕ್ಕಳೇ ಅಷ್ಟಲ್ವಾ, ನಾವೇನು ಮಾಡಬೇಡ ಅಂತೀವಿ ಅವಾಗಲೇ ಮಾಡೋದು ಜಾಸ್ತಿ. ನಾವೇನಾದರೂ ಮಾಡು ಅಂದರೆ ಮಾಡಲ್ಲ. ದುವಿಕ್ಕೂ ಅಷ್ಟೇ, ಪಲ್ಟಿ ಹೊಡಿ ಅಂತ ಹೇಳಿದ್ರೆ ಪಲ್ಟಿ ಹೊಡಿಯಲ್ಲ ಆ ಟೈಮಲ್ಲಿ. ನಾವು ನೋಡದೇ ಇರೋ ಟೈಮಲ್ಲಿ ವೀಡಿಯೋ ಮಾಡಲ್ವಲ್ಲ, ಆ ಟೈಮಲ್ಲಿ ಪಲ್ಟಿ ಹೊಡೆದು ಬಿಡ್ತಾನೆ. ಸೊ ಮಕ್ಕಳೆಲ್ಲರೂ ಕೂಡ ಅದೇ ರೀತಿಯೇ ನಾನು ನೋಡಿರೋ ಪ್ರಕಾರ.
ಲೇ
ಗೋಡೆ ಗೋಡೆ ಗೋಡೆ. ನಿಧಾನ
Yeah.
ನಿಂದಿಡ್ಕೊಪಿಲ್ಲ.
ಏಯ್ ದುವಿ ಸ್ಟ್ರಾಂಗ್ ಇದ್ದಾನೆ. ದುವಿ ದುವಿ ಸ್ಟ್ರಾಂಗ್ ಬೇಬಿ.
ವೆರಿ ಸ್ಟ್ರಾಂಗ್.
ಬಾಡಿ ತೋರ್ಸು ಹಂಗೆ ದುವಿ, ಬಾಡಿ ತೋರ್ಸು ದುವಿ, ಬಾಡಿ ತೋರ್ಸು ಹಂಗೆ, ಬಾಡಿ ತೋರ್ಸು, ಬಾಡಿ ಎಷ್ಟೈತೆ ತೋರ್ಸು, ತೋರ್ಸು ಬಾಡಿನ ತೋರ್ಸು ಹಂಗೆ ಹಂಗೆ.
ಬಾಡಿ ತೋರ್ಸು, ನಿನ್ ಬಾಡಿ ತೋರ್ಸು. ಹೊಡಿಬಾರ್ದು, ಹೊಡಿಬಾರ್ದು.
ಹಾ, very good.
Strong.
Nina Vita.
Hmm No fight, no fight, no.
Wait. Yes, right. Yes. You, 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 you bad boy.
I am you, it's you. I am not a boy, I am a girl.
You girl. You boy.
No, I am girl, you boy.
Mummy girl, mummy boy, Appu boy, Akka boy.
Breakfast ಎಲ್ಲ ಮಾಡಿ ರೂಮಿಗೆ ಬಂದ್ವಿ. ಆಮೇಲೆ ವಿಜಯ್ ಮತ್ತು ನನ್ನ ತಮ್ಮ ಇಬ್ಬರು ಹೋದರು, ಗಾಡಿ ಸ್ಟಾರ್ಟ್ ಆಗುತ್ತಾ ಇಲ್ಲ ನೋಡೋಣ ಅಂದ್ಬಿಟ್ಟು. ಸೊ ನಮ್ಮನ್ನು ರೆಡಿ ಆಗ್ತಾಯಿರಿ, ನಾವು ಬರ್ತೀವಿ ಅಂತ ಹೇಳಿದರು. ನಾವು ಸಾಂಗ್ ಕೇಳ್ಕೊಂಡು ಹಾಗೆ ಎ ಸಿ ಹಾಕ್ಕೊಂಡು ಮಲ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಇದ್ವಿ. ಸೊ ಆಮೇಲೆ ಅವ್ರು ಹೋಗಿ ಗಾಡಿ ಸ್ಟಾರ್ಟ್ ಮಾಡಿದ್ದಾರೆ ಕಾರ್ನ, ಬಟ್ ಅದು ಸ್ಟಾರ್ಟ್ ಆಗಿಲ್ಲ. ಆಮೇಲೆ ನಮಗೆ ಕಾಲ್ ಮಾಡಿದ್ರು, ಇವಾಗ ರೆಡಿ ಆಗಿಬಿಡಿ, ನಾವು ಮೆಕ್ಯಾನಿಕ್ಗೆ ಕಾಲ್ ಮಾಡಿದ್ದೀವಿ, ಅವ್ರು ಬಂದು ಇವಾಗ ಕಾರ್ನ ತೊಗೊಂಡು ಹೋಗ್ತಾರೆ. ಸೊ ಸರಿ ಆದಮೇಲೆ ನಾವು ನಿಮಗೆ ಕಾಲ್ ಮಾಡ್ತೀವಿ, ಆವಾಗ ರೆಡಿ ಆಗಿರೋಂತೆ ಅಂತ. ಸೊ ಏನು ಮಾಡೋದು ಅಂದ್ಬಿಟ್ಟು ಹಂಗೆ ಸಾಂಗ್ ಹಾಕ್ಕೊಂಡು, ಅವಾಗಂತೂ ಭೀಮಾ ಸಾಂಗು ಟ್ರೆಂಡಿಂಗ್ ಇತ್ತು ಅವಾಗ.
ಒಂದ್ ಏಟ್.
ದುವಿಕ್ ಯಾವಾಗಲೂ ಗೊಣಗ್ತಾರೆ ಅನ್ನೋ ಸಾಂಗ್ನ, I love you to ಕಣೆ ಅಂತ. ಆಮೇಲೆ ತುಂಬಾ ಚೆನ್ನಾಗಿದ್ದವ ಆವಾಗ ಆ ಟೈಮಲ್ಲಿ ಸಾಂಗು. ಸೊ ಅದನ್ನೆಲ್ಲ ಹಾಕ್ಕೊಂಡು ಕೇಳ್ಕೊಂಡು ಹಾಗೆ ಕೂತಿದ್ದೋ. ದುವಿಕ್ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದ.
Don't worry baby Chinnamma ಅದಂತೂ ಫುಲ್ಲು ಜೋಶ್ ಕೊಡೋವಂಥ ಸಾಂಗು. ಅದನ್ನು ಹಾಕೊಂಡು ಸಖತ್ ಕುಣಿತಿದ್ದ ಇವನು. ಮತ್ತು ಅದು ತುಂಬಾ ಟ್ರೆಂಡಿಂಗು ಇತ್ತು ಅವಾಗ. ಸಖತ್ತಾಗಿ ದುವಿಗೂ ಕೂಡ ಯಾವಾಗಲೂ ಹೇಳ್ತಾ ಇರೋನು. ಸಾಂಗ್ ಇದೆ, ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ಮ್ಯೂಸಿಕ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಕಾಪಿರೈಟ್ ಬಂದರೆ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂದ್ಬಿಟ್ಟು. ಸೊ ಮತ್ತು ಸಾಂಗ್ ಆಫ್ ಮಾಡಿದ್ರೂ ಚೆನ್ನಾಗಿರಲ್ಲ, ಏಕೆಂದರೆ ಆ ಸ್ಟೆಪ್ ಸಾಂಗ್ ಹೆಂಗೆ ಬರುತ್ತೆ ಹಂಗೆ ಒಂದು ಸ್ಟೆಪ್ ಆಗ್ತಾಯಿದ್ದ. ಫುಲ್ ಜೋಶಲ್ಲ, ಸಾಂಗ್ ತಕ್ಕನಾಗೇ ಜೋಶ್ ತೊಗೊಂಡು ಸ್ಟೆಪ್ ಆಗ್ತಾಯಿದ್ದ. ಸೊ ಹಾಗಾಗಿ ಬಿಡಲೇಬೇಕಿತ್ತು ಸಾಂಗ್ನ. ಸೊ ಹಾಗಾಗಿ ಸ್ವಲ್ಪ ಸಾಂಗ್ನ ಬಿಟ್ಟಿದ್ದೀನಿ ಎಕ್ಸ್ಟ್ರಾ ಮ್ಯೂಸಿಕ್ ಹಾಕಿ. ಆಮೇಲೆ ಅವತ್ತು ಕೂಡ ಅವರು ಬರೋದು ಲೇಟ್ ಆಯಿತು. ಸೊ ಅವತ್ತು ನಾವು ಯಾವುದೇ ರೀತಿ ಟ್ರಿಪ್ ಹೋಗೋದಕ್ಕಾಗಲಿಲ್ಲ. ನೈಟ್ ಮತ್ತೆ ಅದೇ ರೀತಿಯೇ ಅವರು ಮೆಕ್ಯಾನಿಕ್ ಹತ್ರ ಹೋಗಿದ್ರಲ್ಲ ಕಾರ್ ತೊಗೊಂಡು, ಅಲ್ಲಿಂದ ಬರಬೇಕಾದ್ರೆ ಹಾಗೆ ಊಟನೆಲ್ಲ ತೊಗೊಂಬಂದು ಮನೆಯಲ್ಲೇ ತಿಂದ್ವಿ. ಎಲ್ಲೂ ಆಚೆ ಹೋಗೋದಕ್ಕೆ ಆಗ್ತಾಯಿಲ್ಲ ನಾವು. ಸೊ ಹಾಗಾಗಿ ಮನೆಗೇ ಊಟ ಎಲ್ಲ ಆರ್ಡ್ರ್ ಮಾಡಿಕೊಂಡು ಹೋಟೆಲ್ನಲ್ಲಿ ಆರ್ಡ್ರ್ ಮಾಡ್ಕೊಂಡು ಅಲ್ಲೇ ತಿನ್ಕೊಂಡು ಟೈಮ್ನ ಕಳೆದ್ವಿ. ಗೋವಾದಲ್ಲಿ ನಾವು ಎರಡು ದಿನ ಇದೇ ರೀತಿ ಕಳೆದ್ವಿ. ಎಲ್ಲೂ ಕೂಡ ನಾವು ಸುತ್ತಾಡೋದಕ್ಕೆ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಆದರೂ ನಾವು ಸುತ್ತಾಡೋದಕ್ಕೆ ಹೋಗಿದ್ವಾ ಇಲ್ವಾ, ಇಲ್ಲ ನಮ್ಮ ಗಾಡಿ ಕೈ ಕೊಡ್ತಾ ಇಲ್ಲ ಸರಿ ಹೋಯ್ತಾ ಅನ್ನೋದನ್ನು ನಾನು ನೆಕ್ಸ್ಟ್ ಬರೋವಂಥ ಬ್ಲಾಗ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವ್ಲಾಗ್ಸ್ನೆಲ್ಲ ಯಾರ್ಯಾರೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀರಾ ಎಲ್ರಿಗೂ ತುಂಬ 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 thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.